ಶ್ರೀ ಸಾಯಿ ಸಚ್ಚರಿತೆಯ ಐವತ್ತೊಂದನೇ ಅಧ್ಯಾಯ ಗುರುಕೃಪೆಯಿಂದ ರೋಗಹರಣ. ಶ್ರೀ ಗುರುಭ್ಯೋ ನಮಃ. ಶ್ರೀ ಭಗವಾನ್ ಶ್ರೀ ಕೃಷ್ಣನಂತೆ ಬಾಬಾ ಗೀತೆಯಂತಹ ಅಮೃತವಾಣಿಯನ್ನು ಬೋಧಿಸುತ್ತಾ ಭಕ್ತರ ಪಾಲಿಗೆ ಕಾಮಧೇನುವಾಗಿದ್ದಾರೆ. ಸರ್ವಶಕ್ತರಾದ ಬಾಬಾ ಅವರು ಭಕ್ತರ ಕಡೆಗೆ ನೋಡಿ ಕರುಣೆ ತೋರಿಸಿ ಅವರನ್ನು ಭವ ಬಂಧನದಿಂದ ಪಾರುಗಾಣಿಸುತ್ತಾರೆ. ಶ್ರೀ ಸಾಯಿ ಸಚ್ಚರಿತೆಯ ಶ್ರವಣದಿಂದ ಸುಖ ಶಾಂತಿಗಳು ಮಾನವನಿಗೆ ದೊರೆಯುತ್ತವೆ. ಇದನ್ನು ಶ್ರವಣ ಮಾಡುವವರು, ಕೀರ್ತನ ಮಾಡುವವರು ಸದ್ಗುರು ಸಮರ್ಥರ ಕೃಪೆಗೆ ಪಾತ್ರರಾಗುತ್ತಾರೆ. ಕಾಕಾಸಾಹೇಬ ದೀಕ್ಷಿತರು ಮುಂಬಯಿ ನಗರದಲ್ಲಿ ಕಾನೂನು ವ್ಯಾಸಂಗ ಮಾಡುತ್ತಿದ್ದರು. ವಿದ್ಯಾಭ್ಯಾಸದ ನಂತರ ತಮ್ಮದೇ ಆದ ಸೊಲಿಸಿಟರ್ ಸಂಸ್ಥೆಯೊಂದನ್ನು ಆರಂಭಿಸಿದರು. ಅವರಿಗೆ ಬಾಬಾ ಅವರ ಶಕ್ತಿಯ ಪರಿಚಯವೇ ಇರಲಿಲ್ಲ. ನಾನಾ ಸಾಹೇಬ ಚಾಂದೋರಕರ ಅವರ ಮೂಲಕ ಬಾಬಾ ಅವರ ಪರಿಚಯ ಅವರಿಗಾಯಿತು. ಕಾಕಾಸಾಹೇಬ ದೀಕ್ಷಿತರು ಸಾವಿರದ ಒಂಬೈನೂರ ಒಂಬೈನೂರ ಒಂಬತ್ತರಲ್ಲಿ ತಾವು ಲಂಡನ್ನಿನಲ್ಲಿ ರೈಲು ಹತ್ತುವಾಗ ಕಾಲಿನ ಅಪಘಾತ ಸಂಭವಿಸಿತೆಂದು, ಅದು ಯಾವ ವೈದ್ಯರ ಔಷಧಿಯಿಂದಲೂ ಗುಣವಾಗಲಿಲ್ಲವೆಂದೂ ನಾನಾ ಸಾಹೇಬರಿಗೆ ತಿಳಿಸಿದರು. ಕಾಕಾಸಾಹೇಬರು ತಾವು ಬಾಬಾ ಅವರ ದರ್ಶನ ಮಾಡಲು ಆಸಕ್ತಿ ಮತ್ತು ಉತ್ಸಾಹ ತೋರಿದರು. ಸಾಯಿಯವರನ್ನು ನನ್ನ ಭಕ್ತರು ಎಷ್ಟೇ ದೂರವಿರಲಿ, ಅವರು ಹುಡುಗರು ಗುಬ್ಬಿಯ ಕಾಲಿಗೆ ದಾರ ಕಟ್ಟಿ ಎಳೆಯುವಂತೆ ಎಳೆಯುತ್ತೇನೆ ಎಂದು ಭಕ್ತರಿಗೆ ಭರವಸೆ ನೀಡಿದ್ದಾರೆ. ಕಾಕಾಸಾಹೇಬರು ಶಿರಡಿಗೆ ಆದಷ್ಟು ಬೇಗ ಹೋಗಬೇಕೆಂಬ ಆಸೆ ಹೆಚ್ಚಾಯಿತು. ಗೋಪರಗಾಂವ್ನಲ್ಲಿ ಅವರ ಪುತ್ರ ಅಧಿಕಾರಿಯಾಗಿದ್ದರು. ಕಾಕಾಸಾಹೇಬರು ನಾನಾ ಸಾಹೇಬರೊಡನೆ ಶಿರಡಿ ತಲುಪಿದರು. ಬಾಬಾ ನಿಮ್ಮನ್ನೇ ಎದುರು ನೋಡುತ್ತಿದ್ದೆ ಎಂದರು. ಇದಾದ ನಂತರ ಕೆಲ ಕಾಲಾನಂತರ ಕಾಕಾ ಅನೇಕ ವರ್ಷ ಕಾ ಬಾಬಾ ಅವರ ಸನ್ನಿಧಿಯಲ್ಲಿಯೇ ಇದ್ದರು. ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತೈದನೇ ಜುಲೈ ಐದನೇ ತಾರೀಕು ಕಾಕಾ ಅವರು ಹೇಮಾಡಪಂತರೊಡನೆ ಜೈಲಿನಲ್ಲಿ ಪ್ರಯಾಣ ಮಾಡುತ್ತಿದ್ದಾಗ ಅವರ ಭುಜದ ಮೇಲೆ ತಲೆಯಿಟ್ಟು ಇಹಲೋಕ ತ್ಯಜಿಸಿದರು ಎಂಬಲ್ಲಿಗೆ ಐವತ್ತೊಂದನೇ ಅಧ್ಯಾಯವು ಸಂಪೂರ್ಣವಾಯಿತು. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಯಾರಾದರೂ ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋಗೊಂದು ಲೈಕ್ನ ನೀಡಿ. ನೀವು ಕೂಡ ಬಾಬಾರವರ ಭಕ್ತರಾಗಿದ್ದರೆ ಮರೆಯದೆ ಕಮೆಂಟ್ ಬಾಕ್ಸಲ್ಲಿ ಓಂ ಸಾಯಿರಾಮ್ ಎಂದು ಕಮೆಂಟ್ ಮಾಡಿ.